ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತು ನಾವು ಚಿಕನ್ ಸಾರು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ನಾನು ಮತ್ತು ರಶ್ಮಿ ಹೋಗಿ ಚಿಕನ್ ಸಮೇತ ತಗೊಂಡು ಬಂದ್ವಿ. ಆ್ಯಂಡ್ ಇವತ್ತಿನ ಒಂದು ಸಾರನ್ನು ನಮ್ಮ ರಶ್ಮಿ ಅವರು ಮಾಡ್ತಿದ್ದಾರೆ. ಆ್ಯಂಡ್ ಅದು ಕೂಡ ಮಂಗಳೂರು ಸ್ಟೈಲಲ್ಲಿ. ನಾವು ಏನೆಲ್ಲ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಇವಾಗ ನಮ್ಮ ಕುಕ್, ಇವತ್ತಿನ ಕುಕ್ ಕೋಳಿ ಸಾರನ್ನು ಮಾಡ್ತಿದ್ದಾರೆ ರಶ್ಮಿ ಕುಲಾಲ್ ಅವರು. ಕುಲಾಲ್ ಅಂದತಿ ಯಾನ್ ಇರ್ನ ಜಾತಿನ ಮತ್ತೆ ಚೇಂಜ್ ಮಲ್ತೊಂದು ಲೈಕ್
ದಾಯ್ ತುಳುನಾಡು ಇಲ್ಲ, ಇದು ಕರೆಕ್ಟ್ ಮಾಡಿದ್ದೀನಿ.
ಫಸ್ಟ್ ಟೈಮ್ ಮತ್ತೆ. ಇವತ್ತು ನಮ್ಮ ಕುಕ್ ಅವ್ರು ಯಾವ ಥರ ಕೋಳಿ ಸಾರನ್ನು ಮಾಡ್ತಾರಂತ ತೋರಿಸ್ತೇವೆ, ಮಂಗಳೂರು ಸ್ಟೈಲ್ ಕೋಳಿ ಸಾರು.
ಬಂಡಿ ಮನ್ ಮಂಜಲ್ ಜಾಸ್ತಿ ಅಂಡಿ.
ಪನೋಡು ಎಂತ ಹಾಕಿದ್ರಿ ಇದಕ್ಕೆ? ಇದು ಕೋಳಿ ಕೋಳಿ ಬಂದು ನೆನಪುಂಟು.
ಹ್ಞೂ
ಏನ ಮಲ್ಪೆರೆ ಮಲ್ತಿನೀರು?
ಕ್ಲೀನ್ ಮನ್ಪ್ರೆ.
ಕೋಳಿಯನ್ನು ಕ್ಲೀನ್ ಮಾಡಲಿಕ್ಕೆ ನೀರಿಗೆ ಅರಶಿನವನ್ನು ಹಾಕಿ ಕೋಳಿಯನ್ನು ನೆನೆಸಿಟ್ಟಿದ್ದಾರೆ. ಚೂರು ಮಲ್ಲ ಬಾಜನೆಗೆ ತೊಂದರೆ ಆಯ್ತಜಾ?
ಮಲ್ಲೆಜ್ಜ ನಮ್ಮನೆ ನಮ್ಮನೆ
ಈ ನಮ್ಮನೆ ನಮ್ಮನೆ. ಇವಾಗ ಇದನ್ನಾದ್ಮೇಲೆ ಇದು ನನ್ನ ಕೆಲಸ. ಇದು ಇದು ಟೊಮೆಟೊ ಎಲ್ಲ ಉಂಟು, ಟೊಮೆಟೊ ಇಲ್ಲಿ ಟೊಮೆಟೊ ಉಂಟು.
ದಾಯ್ ದಾಯ್ ಮರ್ಯಾದೆ ಪೊರನು.
ಈ ಕಣ್ಣು ಮೂಡ್ರ ಒಂದು ಜೀರುಳ್ಳಿ ತಕ ಆಗ್ತದೆ. ಇಲ್ಲಿ ನೋಡಿ, ಒಂದು ಕಾಯನ್ನ, ಕಾಯಿಯ ಸಿಪ್ಪೆ ತೆಲಿಗೆ, ಥೂ, ಕಾಯಿ ಸಿಪ್ಪೆ ತೆಗಿಲಿಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ದೇವೆ. ಸಿಪ್ಪೆ ತೆಗೇನು ಮನ್ಪೇರು? ಚೊಪ್ಪು
ಹ್ಮ್ ಇನ್ನ
ಬೊರ್ಚಿ ಯಾ ನನ್ನ ಈರುಳ್ಳಿ ಕಟ್ಟಾಗ್ತುಂಟು.
ಅವ್ರು ಕೂಗ್ತಿದ್ದಾರೆ, ಅವ್ರು ಕೂಗ್ತಿದ್ದಾರೆ, ಅಳ್ ಅಳ್ತಿದ್ದಾರೆ.
ಕೂಗುದಲ್ಲ, ಅಳುದು. ಕೂಗುದಂದ್ರೆ ಕಿರ್ಚುದು.
ಪಾಪ, ಸಮಾಧಾನ ಮಾಡಿ ಸ್ವಲ್ಪ. ದೆಪ್ಪೊಡ ನಾನು ಯಾವ ತೆನ್ನ ಖಾಲಿ ಪೊತ್ಪೆರದ
ಇದೇನಡಕ್ಕೆ. ಇವಾಗ ಮೊದಲಿಗೆ ಒಂದು ಪಾತ್ರೆಗೆ ತೆಂಗಿನೆಣ್ಣೆಯನ್ನು ಹಾಕೊಳ್ತಿದ್ದಾರೆ.
ಎರಡು ದಿನ ತಿಂಡಿ ಮಾಡಿಯಲ್ಲ, ಎರಡು ದಿನ ಮಕ್ಕಳಿಗೆ ಎಣ್ಣೆ ಮಾಡಿ
ಆ? ಅದು ಸ್ವಲ್ಪ ಎಣ್ಣೆ, ಅದು ಬಾಟ್ಲಿಂದ ಬರ್ತಿರ್ಲಿಲ್ಲ ಅಷ್ಟೇ.
ಎನ್ನ ಪಪ್ಪ ಮೀ ಅಮ್ಮ ಮೀ ತೂಯರು ಇಲ್ಲ ಇರ್ಮಲಿಗೆ ಅಡಿಗೆಲ್ಲ ಹಾಪುಣ.
ಅಗಲಿಗೆ ಶಾಕ್ ಅರಿಗಳು ಮೂಲೆ ಅಪ್ಪ ಕಲ್ತಲು ಬಂದದ್ದು.
ಏನ್ ಆಂಟಿ
ಹಾಂ, ಆ ಆಂಟಿ ಪಂಡ ಹಾಸಂದಾರ ಇಲ್ಲದಂತೆ ಚಿಕ್ಕಮ್ಮ.
ಅತ್ತು ಇಲ್ಲ ಆಂಟಿ. ಹಾ, ಅದೇ ಸೋಕಾವು
ಆಯ್ತಾ, ಬದ್ಲಿ ನಾವು ಕ್ಯಾಪ್ ಓಪನ್ ಮಲ್ತೆ ಪಾಡೋಲಿತ್ತನ ತಾತ ಬಂಗ ಬುಡ್ಪಿನ ಬದಲು.
ಬೋರಿ ಉಂಡೈ ಅವು ಬೋರ
ಇದಕ್ಕೆ ಇವಾಗ ಕೆಂಪು ಮೆಣಸನ್ನ ಹಾಕಿ. ಇದು ಎಕ್ಸ್ಪ್ಲೇನ್ ಮಲ್ಪೊಡೆಂಕ
ಪೊತ್ಪುನಿ ಹೆಂಗೆ ಅನ್ಪುನಿ ಕನ್ನಡದಲ್ಲಿ ಕನ್ನಡದಲ್ಲಿ ನಮಗೆ ಗೊತ್ತಿಲ್ಲ ಇದು ಎಂತ ಹೇಳುದು.
ಕನ್ನಡದಲ್ಲಿ ಮಾತಾಡಬೇಕು, ನಮ್ಮದು ಕನ್ನಡ ಚಾನಲ್. ಹುರಿಬೇಕು, ಹುರಿಯುವುದು ಅಂದತೆ ಮಂಡಿರ್ಲ.
ಹ್ಮ್ ಹುಳಿ ಹುಳಿಬೇಕು ಉರಿ
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕೆಂಪು ಮೆಣಸನ್ನು ಹಾಕೊಂಡು ಹುರಿಬೇಕು.
ರಗಳ್ತಿದ್ರು ರಗತಿರ್ನು ಕುಕಿಂಗ್ ಚಾನಲ್ ಓಪನ್ ಮಾಡ್ತಾರೆ ಸ್ವಲ್ಪ ದಿವಸ.
ನೀವು ಕುಕ್ ಮಾಡಿ, ನಾನು ವಿಡಿಯೋ ಮಾಡ್ತೇನೆ, ಆಯ್ತಾ?
ಯಾರು ನೋ
ಶೆಫ್ ಶೆಫ್ ನಮ್ಮ ಇವತ್ತಿನ ಶೆಫ್.
ಅಸಿಸ್ಟೆಂಟ್.
ಅವರು ಶೆಫ್, ನಾನು ಅಸಿಸ್ಟೆಂಟ್ ಶೆಫ್.
ಶೆಫ್ ಪೋತೇರು ತಿರ್ಗೆರೆ.
ಶಾ ಶೆಫ್ ಇಲ್ಲ, ನಮ್ಮದು ಮೇನ್ ಶೆಫ್ ಒಬ್ಬರಿದ್ದಾರೆ, ಅವರಿಲ್ಲ ಇವತ್ತು. ಅದಕ್ಕೆ ನಾವೇ ಏನು ಕಿತಾಪತಿ ಮಾಡ್ತಿದ್ದೇವೆ ಅಡುಗೆ.
ನಾನು ಅಪರೂಪದ ಇವರು ಮಾರ್ನಿಂಗ್ ಶೆಫ್.
ಇವರು ಕ್ಲೀನರ್, ಇಡೀ ಮನೆ ಕ್ಲೀನ್ ಮಾಡ್ಲಿಕ್ಕೆ ಇವರು. ಲಾಸ್ಟ್ ಟೈಮ್ ಆ್ಯಕ್ಚುಲಿ ಮೀನು ಸಾರು ಮಾಡಿದ್ವಿ, ಆವತ್ತು ವೀಡಿಯೋ ಮಾಡ್ಲಿಕ್ಕೆ ನೆನಪೋಗಿತ್ತು ಅಲ್ವಾ? ಅದು ಇವರೇ ಮಾಡಿದ್ದು, ಒಳ್ಳೆ ಆಗಿತ್ತು, ಬಟ್ ನಂಗೆ ತಿನ್ನಲಿಕ್ಕೆ ಆಗಿರಲಿಲ್ಲ. ಮಲ್ ದಿನ ಎರಡು ದಿನ ಮಲ್ ಒಣಸ್ ಮಲ್ ನೆಕ್ಸ್ಟ್ ತಿನ್ನತ್ತೆ.
ತಿನ್ನಂದೆ ಒಳ್ಳೆ ತಿನ್ನಂದೆ ಒಳ್ಳೆದಾಗಿದೆ ಅವ್ರಿಗೆ.
ಅಲ್ಲ, ಮಾಡಿದ ದಿನ ತಿಂದಿಲ್ಲ ಅಲ್ವಾ ಮರೆ? ಹಾ
ಹೆಂಚಿನ ಪಾತಿ ತಿನ್ನಂದೆ ಅವ್ರಿಗೆ ಒಳ್ಳೇದಾಗಿದೆ.
ಅಲ್ಲ ಮರೆ, ಇದು ಮಾಡಿದ ದಿನ ತಿನ್ನಲಿಲ್ಲ ನಾನು,
ನಾನು ತುಳು ತುಳು ಕನ್ನಡ ಮಿಕ್ಸ್ ಮಾಡ್ದೆ.
ಮಾಡಿದ ದಿನ ತಿನ್ನಲಿಲ್ಲ, ನೆಕ್ಸ್ಟ್ ದಿನ ತಿಂದಿದ್ದು. ಇದನ್ನು ಹುರ್ಕೊಂಡಾದ್ಮೇಲೆ ತೆಗ್ ತೆಗ್ದಿಡ್ಬೇಕು.
ಅಯ್ಯಡಚ್ಚಿ.
ಇವ್ರು ಸ್ವಲ್ಪ ಸ್ಟೈಲಲ್ಲಿ ತೆಗಿಲಿಕ್ಕೆ ಹೋದ್ರು, ಕಷ್ಟ ಆಯ್ತು ಅದು. ಇವಾಗ ಅದೇ ಪ್ಯಾನಿಗೆ
ಇಂಚಿನ ವಾಣಿ.
ಇಷ್ಟು ಐಟಮ್ಸ್ ತೆಗೆದಿಟ್ಕೊಂಡಿದ್ದಾರೆ. ಅದು ಜೀರಿಗೆ, ಜೀರಿಗೆ ಸ್ವಲ್ಪ.
ಅಂತಂತ ಯಾವ
ಅದು ಹೆಂಗ್ ಕನ್ನಡದ ಅದಕ್ಕೇನು ಮರಿ ಹೆಂಗ್ ಗೊತ್ತು ಜಿ
ಯಾನ ಯಾ
ಆತ್ ಬೋಡ. ಓ ಯಾವಿ ಯಾವಿ
ಪುನಃ ಯಾವ ನನ್ನ ಹತ್ರ ಕೇಳಿ.
ಈ ಎಣ್ಣೆ ಹೋಯ್ತು ಅದ್ರಲ್ಲಿ, ಎಣ್ಣೆ ಇಲ್ಲ, ಎಣ್ಣೆ ಪಸೆ.
ಇಂಚಿ ಬರ್ಚಿ.
ಹಾ, ಇದು ಸ್ವಲ್ಪ ಸಾಸಿವೆ ಹಾಕಿ ಆದ್ಮೇಲೆ ಸ್ವಲ್ಪ ಜೀರಿಗೆ. ಇವ್ ಇವ್ರು ಸಿಕ್ಕಿದೆ ಚಾನ್ಸ್ ಅಂತ ಎಲ್ಲ ಹಾಕ್ತಿದ್ದಾರೆ.
ಯಾನ್
ಅದಾದ್ಮೇಲೆ ಇದು ಕೊತ್ತಂಬರಿ, ಇದು ಸ್ವಲ್ಪ ಸ್ವಲ್ಪ ಪಂಡ ಏತ್ ನೋಡಿ ಆಗಲೇ ಪಾ ನೋಡತ್ತ
ಯಾವ ಅವೇನು ಗೊತ್ತಿಲ್ಲ, ಯಾನೇ ಅಂದಾಜು ಪಾಡು.
ಅಂದಾಜಲ್ಲಿ ಹಾಕ್ತಿದ್ದೇವಾಯ್ತಾ, ನೀವು ಅಂದಾಜಲ್ಲೇ ಹಾಕಿ.
ಚೂರು ಯಾವ ಎಟ್ಟೆ
ಇದು ಮೆಂತೆ, ಮೆಂತೆ ಚೂರು ಹಾಕ್ಬೇಕಂತೆ,
ಲೈಟ್ ಹಾಕು.
ಇಲ್ಲಾಂದ್ರೆ ಕಹಿ ಆಗ್ತದಂತೆ. ಅದನ್ನು ಸಹ ಹುರ್ಕೊಳ್ಬೇಕು.
నేను ತೂಯಿನಕ್ಲೆ ಮಾಮ್ ಏರೆಲ್ಲ ಪನ್ನೀರ್ ಐಂದ ಪೊತುತ್ತಿದ್ದೀನಿ ಪೊತ್ತುದಾದ ಕೇಂಡ ಏರೆ ಗೊತ್ತು ಯಾನ್ ಪೊತ್ತೊಂದುಲ್ಲ.
ಮಲ್ಪುಜರ ರಶ್ಮಿ, ಇವ್ರು ಇವ್ರು ಎಂಥದ್ದು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ. ನಾನು ನನಗೆ ಮಂಡೇ ಆಫೀಸ್ ಉಂಟು.
ಯಾನ್ ಮುರಾನಿ ಮಾತ್ರ ಪೊತ್ತುದೆ. ನೀವು ತಿಂದಿ, ನೀವು ತಿನ್ಬೇಡಿ, ನಾನು ತಿನ್ಬೇಡಿ.
ಇವ್ರು ಮೋಸ್ಟ್ಲಿ ನಾಳೆ ಸಂಡೇ ಅಲ್ವಾ, ಅದಕ್ಕೆ ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ.
ಸೋಮವಾರ ತಾನೆ ರಜೆ ಉಂಟು.
ಇವ್ರಿಗೆ ಸೋಮವಾರ ಸಹ ರಜೆ, ನನಗೆ ಸೋಮವಾರ ರಜೆ ಇಲ್ಲ, ಆಫೀಸ್ಗೆ ಹೋಗ್ಲಿಕ್ಕೆ ಉಂಟು. ನೋಡುವ ಎಂತ ಆಗ್ತದಂತ.
ಏನಾರು ಆಫ್ ಮೂರು ಜನ.
ಇದನ್ನು ಅದೇ ಪಾತ್ರೆಗೆ ಹಾಕೊಳ್ಬೇಕು. ಅಂದರೆ ಅದನ್ನ ಗ್ರೈಂಡ್ ಮಾಡ್ತೇವೆ ನಾವಿವಾಗ, ಅದಕ್ಕೋಸ್ಕರ
ಚೌಲಿ ಚೌಲಿ ಹಾಕೊಂಡು.
ತಣ್ಣಗಾಗಬೇಕು.
ಹಾಂ, ಹೌದು, ಅದೇ ಟೊಮೆಟೊನ ಈರುಳ್ಳಿ.
ಎಣ್ಣೆಗೆ ಈರುಳ್ಳಿ ಫಸ್ಟ್, ಈರುಳ್ಳಿ ಹಾಕಬೇಕು.
ಒಂದು ಬೊಕ್ಕನ.
ಹ್ಞೂ, ಅವು ಬಕ್ಕ ಟೊಮೆಟೊ ಬಕ್ಕ ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಒಂದು ಅವು ಒಂದೇ ತಟ್ಟೆ ರಡ್ಲ ಒಂದೇ ಬಿಡಿ.
ನಿಮ್ಮ
ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು.
ಇದಾದ ತಕ್ಷಣ ಇದಕ್ಕೆ ಸ್ವಲ್ಪ ಟೊಮೆಟೊನ ಹಾಕಬೇಕು. ಅದು ಹೆಚ್ಚು ಬೇಡ, ಸ್ವಲ್ಪ ಸಾಕು. ಒಂದು ಟೊಮೆಟೊ ಕಟ್ ಮಾಡಿದ್ದೀವಿ ನಾವು ಮೂರು ಈರುಳ್ಳಿಗೆ. ಮಕ್ಕ ಇದಕ್ಕೆ ಇವಾಗ ಕೋಳಿ ಹಾಕಬೇಕು. ಆ್ಯಂಗಲ್ ಎಡ್ಡೆ ಉಂಟು ಇಪ್ಪತ್ತು ದಿನ.
ಹಾಂ, ಮತ್ತೆ ಬಾಸನ್ ತಗೊಂಡು ಐಕ್ ಎಣ್ಣೆ ಅಣ್ಣ ಬಾಳೆಹಣ್ಣು ಎನ್ನ ಅಮ್ಮ ಪಿರ ಆತೆಲ್ಲ ಬಾ ಬಿಸಲೆ ಯಾವ ಬನಂತೇರು.
ಅಲ್ಲ, ಇದ್ರಿಗಿಂತ ದೊಡ್ಡ ಪಾತ್ರೆ ನಮ್ಮ ಮನೆಯಲ್ಲಿಲ್ಲ. ಇನ್ ಬಿಟ್ಟರೆ ಕುಕ್ಕರ್ ಮಾತ್ರ ದೊಡ್ಡದು, ಹತ್ತು ಲೀಟರ್ ಇದು.
ಬಿರಿಯಾನಿ ಮಾಡ್ತಾರೆ.
ಅದರಲ್ಲೇ ಮಾಡ್ಬೇಕಾಗ್ತದೆ ಈಗ. ಇದೇತು ಒಂದು ಕೆ ಜಿ ಬಸತ್ತಿನ ಇತ್ತು, ಸುಮಾರು ಇತ್ತಿಲ್ಲ ಕೊಂಡು.
ಒಂಜಿ ಓ, ಅವರು ಕೋಳಿ ವೇಸ್ಟ್ ಮಾಡ್ತಿದ್ದಾರೆ.
ಸೊ ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕ್ಬೇಕಲ್ಲ,
ಹಾಕಿ ರುಚಿಗೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು.
ರುಚಿ ಎಷ್ಟು ಗೊತ್ತಿಲ್ಲ ನನಗೆ.
ಅದೇ ಅದೆಷ್ಟಂತ ಗೊತ್ತಿಲ್ಲ, ಅಂದಾಜಿಗೆ ಹಾಕುದು. ಇದು ಅರ್ಧ ಯಾವ
ಆಡ್ಗ ಬೊಕ್ಕ ತುಕ್ಕ ಕಜಿಪಾಡ.
ಚೂರು ಪಾಡ್ಗ.
ಹ್ಞೂ, ಎಲ್ಲ ನೆಡ್ಚಿನೇ ಉಂಟು ಸರಿ ಮಂತುದಿಜ್ಜ.
ನಾವು ಏನು ಮಾಡ್ತಿದ್ದೇವೆ, ನೋಡುವ ಏನಾಗ್ತದೆ ಅಂತ. ಹ್ಮ್
ಇದು ಗುಲಾಬ್ ಜಾಮೂನ್ ಡಬ್ಬೆ.
ಯಾವ ಡಬ್ಬೆಗಳನ್ನು ವೇಸ್ಟ್ ಮಾಡಬೇಡಿ, ಏನಾದರೂ ಹಾಕಿಡ್ಲಿಕ್ಕಾಗ್ತದೆ. ಅದು ಪಿ ಜಿಲಿ ಇರಬೇಕು, ಪಿ ಜಿಲಿರೋರಂತೂ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ರೂಮ್ಗೆ ಬೇಕಾಗ್ತದೆ.
ರೂಮ್ಗೆ ಶಿಫ್ಟ್ ಆಗುವಾಗ ಬೇಕಾಗ್ತದೆ.
ಒಂದಿತಿ ಏತ್ ಕೊಡ್ತೀವಿ ಓಡಾಪುಂಡು ನೀರು ಪಾಡೋಡಾ?
ಹಾಂ, ಕೋರಿ ಬೈಯೋಡು ಸಮ ಚಿಕೋರಿ ಐಟೆ ಬೇಪುಂಡು.
ಹ್ಞೂ ಸೊ ಇದಕ್ಕೆ ನೀರೇನು ಹಾಕೋದು ಬೇಡಂತೆ, ಅದರಲ್ಲಿರೋ ನೀರೇ ಬಿಡ್ತದಂತೆ.
ಅಯ್ಯೋ, ನೀರು ಬಿಡ್ಪುಂಡು. ಒಂಚೂರು ಬೊಕ್ಕ ತೂಪಾಡೆ.
ಆಮೇಲೆ ನೋಡುವ, ಆಮೇಲೆ ಬೇಕಾದರೆ ಹಾಕಿದ್ರಾಯ್ತು. ನಾವು ಕಲಿತಿದ್ದೇವೆ. ಹಾಂ
ಪ್ರಗತಿಗೆ ಬೇಗ ಮದುವೆ ಉಂಟಂತೆ, ಅದಕ್ಕೆ ಅಡಿಗೆ ಮಾಡಿ ಕಲಿತಿದ್ದಾರೆ.
ಹ್ಞೂ ಹ್ಞೂ ನೆಕ್ಸ್ಟ್ ವರ್ಷ.
ಮಕ್ಕಳೆಲ್ಲ ಮದುವೆ ಆಗ್ತಿದ್ದಾರೆ.
ಸೊ ಇದು ಬೇತಿರಲಿ, ಅಲ್ಲಿ ತನಕ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ.
ಗ್ಯಾಸ್ ಎಲ್ಲಿ ಈ ಥರ ಚೂರು ಮೇಲೆ ದಿನ
ಹ್ಞೂ ಯಾವ ಮಿಕ್ಸಿಗೆ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇವೆ, ಅದನ್ನ ಹಾಕ್ಕೊಳ್ಬೇಕು.
ಏನು ಯಾನೊಂಚೂರು ಗ್ಯಾಸ್ ಬಿಚ್ಚಿತ್ತು ನೀ.
ಸ್ವಲ್ಪ ತುದಿ ಆವಾಗಲೇ ರುಬ್ಬಿಡ್ಕೊಂಡು, ರುಬ್ಬಲ್ಲ ಸಾರಿ, ಹುರಿದಿಟ್ಕೊಂಡಿದ್ನೆಲ್ಲ ಇವಾಗ ಗ್ರೈಂಡ್ ಮಾಡ್ಕೊಳ್ತಿದ್ದೇವೆ.
ಹ್ಞೂ ಬೋರು
ಅವು ಮಾತು ಒಟ್ಟಿಗೆ ಪಾಡ್ಲತ್ತೆ, ಅವೇ ಡೆಕೋರೇಷನ್ ಇಡ್ಪಾಡೋದಿಲ್ಲ ಒಂಜೊಂಜೆ ಒಂಜೊಂಜೆ.
ಪಕ್ಕ ಕಟ್ ಮಾಡ್ಕೊಂಡು
ಇದನ್ನೆಲ್ಲ ಇವಾಗ ಹಾಕ್ಕೊಂಡು ರುಬ್ಕೊಳ್ಬೇಕು. ರುಬ್ಕೊಳ್ಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು, ಒಂದು ಚಿಟಿಕೆ ಅಷ್ಟು.
ಏತು ಗೊತ್ತು ಜನ ಪಾಡೊಂದಿಲ್ಲ ಅಂದಾಜು.
ಚಿಟಿಕೆ ಅಂತೇಳಿ ಅರ್ಧ ಸ್ಪೂನ್ ಆಯಿತು, ಸುಮ್ಮನೆ ಇರಿ ಮರಿ. ಅದಾದಮೇಲೆ ಅಷ್ಟೇ.
ಆಯ್ತು,
ಕಾಳು ಮೆಣಸು ಕಾಳು ಮೆಣಸು ಒಂದು ಹಾಕ್ಕೊಳ್ಬೇಕು, ಅದು ವೀಡಿಯೋ ಮಾಡ್ಲಿಕ್ಕೆ ನೆನಪೋಯ್ತು. ಅದಾದಮೇಲೆ ಅದಕ್ಕೆ ಸ್ವಲ್ಪ ನೀರು, ಯಾಕಂದರೆ ಅದು ಮಸಾಲೆ ಥರ ಆಗಬೇಕಲ್ವಾ, ಗ್ರೈಂಡ್ ಆಗಬೇಕು, ಅದಕ್ಕೋಸ್ಕರ.
ಪುಳಿತ ನೀರು ಬೊಕ್ಕ ಮಾಡು.
ಇವ್ರು ಎಂತಾರು ತಿಂತಾರಂತ ನನಗೆ ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದು ನೋಡಿ. ಇವಾಗ ಇದು ಎಂತ ಮಸಾಲ ಕರೆಕ್ಟಾಗಿದೆ, ಹದ ಬಂದಿದೆ.
ಅಲ್ಲ.
ಹದ ಹ್ಞೂ ಅಂದರೆ ಕರೆಕ್ಟ್ ರುಬ್ಬಿದೆ. ಅದು ಪರಿಮಳ ಬರ್ತುಂಟು. ಊರಲ್ಲಿ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ಕೋಳಿ ಸಾರು, ಅದ್ರದ್ದು ಪರಿಮಳ ಬರ್ತುಂಟು. ಇಲ್ಲಿ ಚಿಕನ್ ಸಹ ಬೆಂದಿದೆ. ಇವಾಗ ಮಸಾಲಾನ ಇದ್ರೊಳಗೆ ಹಾಕಬೇಕು.
ಪಾಡ್ನೆ.
ಹ್ಞೂ ಪಾಡ್ಲೆ.
ಇರು, ಐದು ನೀರು ಪಾಡೋದು.
ನೀರು ಬಕ್ಕತೆ. ಇವಾಗ ಮಸಾಲಾನ ಇದಕ್ಕೆ ಹಾಕೊಂಡು ಕೈಟೆ ಕಲ್ಲೆಲ್ಲ ಕೈಟೆ ಕಲ್ಲೆಲ್ಲ ಉರಿಯುಂಡಾ
ಅಯ್ಯೋ ಓ ಒತ್ತು ನೀವು.
ನೋಡಿ, ಇಲ್ಲೆಲ್ಲ ಕೆಳಗೆ ಬಿಸ್ ಬೀಳ್ಸಿದ ಬೀಳಿಸ್ತಿದ್ದಾರೆ.
ತರಕಾರಿ ಕಜ್ಪುಲಕ ನೀರು ಪಾಡೋಡಪ್ಪ ನಾವು.
ಸೊ ಸ್ವಲ್ಪ ದಪ್ಪ ಆಗಿದೆ, ಅದಕ್ಕೆ ಯಾವ
ಬೊಕ್ಕ ಬೊಕ್ಕ ದಪ್ಪ ಆಪುಂಡು ಬೊಚ್ಚಿ ನೀರು. ಗೋಡೆಗೆ ಖಾರ ಕಮ್ಮಿ ಆಪುಂಡು, ಖಾರ ಆಮೇಲೆ ಮಸಾಲೆ ಬರೋದು.
ಹ್ಞೂ
ನಮ್ಮಲ್ಲಿ ಆಲ್ಟರ್ನೇಟಿವ್ ಎಲ್ಲ ಇದೆ ತುಂಬ ಮಸಾಲ. ಹಾಂ, ಚಿಕನ್ ಮಸಾಲ.
ಇವರೊಂದು ಯಾವ ನಮ್ಮನೆ ಕುರೆ ಪಟ್ಟು ಕಟ್ಟುದು ಮಾರ್ರೆ.
ಖಾರ
ಎಲ್ಲಿ ಖಾರ ಆಯ್ತಾ? ಚೆನ್ನಾಗಾಯ್ತಾ?
ಹುಳಿ ಬಾರ್ಜಿ.
ಹ್ಞೂ ಒಂದು ಒಂದು ಬೋಡು, ಉಪ್ಪು ಬೋಡು.
ಹುಳಿ ಇಜ್ಜಿ.
ಹುಳಿ ಇರ್ತದಲ್ಲ, ಅದನ್ನು ನೀರಿಗೆ ಹಾಕಿ ಹುಳಿ ರಸನ ತೆಕ್ಕೊಳ್ಬೇಕು. ಇದು ಹುಳಿ ಬರಲಿಕ್ಕೋಸ್ಕರ
ಟೇಸ್ಟಿಗೆ.
ಟೇಸ್ಟಿಗೆ.
ದೆಪ್ಪುಡ ಬೊರ್ಚಿ ಪೂರ ಪಾಡ್ನೆ.
ಹಾಂ ಮಾತಾ ಪಾಡಲೆ ಬರ ಟೇಸ್ಟ್. ಇವಾಗ ಹುಳಿ ರಸನ ಅದಕ್ಕೆ ಹಾಕ್ತಿದ್ದೀವಿ.
ಹುಳಿ ಆಂಡ ಮಲ್ಲೆಜ್ಜಿ ನಮ್ಮನೆ ಓಲ ಆಪುಂಡು ನಮಕ್.
ಅವಾಗಿಂದ ಉಪ್ಪು ಹಾಕ್ತಾನೇ ಇದ್ದೀವಿ, ಉಪ್ಪು ಮಾತ್ರ ಕಮ್ಮಿ ಆಗ್ತುಂಟು, ಅದು ಯಾಕಂತ ಗೊತ್ತಿಲ್ಲ. ಈಗ ಪುನಃ ಉಪ್ಪು ಹಾಕ್ತಿದ್ದಾರೆ.
ಒಂದು ಕಲ್ಲುಪ್ಪು ತರಬೇಕು ಸರಿ. ಎನ್ನ ಮೂಜಿ ದಾದ ಪರಕೆ ಬಂತನ ಗೊತ್ತಿಜ್ಜಿ, ಮಾತೆಕ್ಲ ಮೂಜಿ ಮೂಜಿ ಚಮಚ ಪಾಡೆ. ಮುರಣಿ ಪೂಜಾಗ ಶಾಕ್ ಅವು ಒಂಜೊಕ್ಲು ಹುಷಾರಾತೆ ಎಣ್ಣೆ ಕೊಡು.
ಒನ್ಸ್ ಮೋರ್.
ನಮ್ಮ ಮೌಂಟೇನ್ ಡ್ಯೂ ಪೌಡರ್.
ಮಸ್ತ್ ಎಡ್ಡೆ ಆತುಂಡು, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ.
ಖಾರ ಶೋಕ್ ಬೈದುಂಡಿ.
ಹ್ಞೂ ಕರೆಕ್ಟ್ ಬಂದಿದೆ. ಬಟ್ ಕಲರ್ ನಾವು ಎಂಥದ್ದು ಅದು ಮನೇಲಿ ಮಾಡಿದ ಕಲರ್ ಇವಾಗ ಬರ್ತುಂಟು, ಆವಾಗ ಬರಲಿಲ್ಲ.
ಇಲ್ಲ, ನಮ್ಮದಿನ್ನು ಕೆಂಪು ಕೆಂಪು ಬರ್ತದೆ.
ಅದೇ ಚೆನ್ನಾಗಿ ಬಂದಿದೆ ಮಾತ್ರ.
ಅದೇ ನಮ್ಮ ಮನೇಲಿ ತಾ ತೆಂಗಿನಕಾಯಿ ಕಡಿಮೆ ಆಗ್ತದೆ, ಮೆಣಸು ಜಾಸ್ತಿ ಆಗ್ತದೆ. ನಮಗೆ ಮೂರು ದಿವಸಕ್ಕೆ ಬರಬೇಕು, ಅದಕ್ಕೆ ತೆಂಗಿನಕಾಯಿ ಜಾಸ್ತಿ ಹಾಕಿದ್ದೇವೆ.
ತೆಂಗಿನಕಾಯಿ ಕಮ್ಮಿ ಹಾಕಿದ್ರೆ ಕೆಂಪು ಬರ್ತದಂತೆ. ಮತ್ತೆ ಎಡ್ಡೆ ಇರ್ತದೆ. ಹಾಂ
ನಾನು ಉದ್ದ ಇದ್ದೇನೆ, ಅದಕ್ಕೆ ಸ್ವಲ್ಪ. ಓ, ಎಲ್ಲಿ ಇಟ್ಟಿದ್ದಾರೆ ನೋಡಿ.
ಸೊ ನಿಜ ಚಂದ ಬಂದಿದೆ ಆಯ್ತಾ? ನೀವು ಸಹ ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ರಶ್ಮೀಸ್ ಸ್ಪೆಷಲ್ ಕೋಳಿ ಸಾರು.
ಮಂಗಳೂರು ಅದು B C road, B C road style.
B C ರೋಡ್ದಾಗಲು ಮತ್ತೆ ತೂದು ಲೈಕ್ ಮಲ್ಪು ಪನ್ಲೇರ್ದ ಬಿ ಸಿ ರೋಡ್ ಫ್ಯಾನ್ಸ್.
ಏರ್ಲ ಇಪ್ಪ ಒಂಜಿ ನರನಲ್ಲಿ ಇಲ್ಲದಾಗ್ಲೇ ಇಪ್ಪ ಇದು ಬಿ ಸಿ ರೋಡ್ ಫ್ಯಾನ್.
ಇರ್ನ ಫ್ಯಾನ್ಸ್ ರಶ್ಮಿ ಮಾತ್ರ ಒಟ್ರಾಶಿ ಫೇಮಸ್ ಆಗಿದ್ದಾರೆ ಗೊತ್ತಾ?
ಬೊಚ್ಚಿ ಬೊಚ್ಚಿ ಬೊಕ್ಕ ಅಲ್ಪ ಸಾದಿಡ್ಬೋ ನಾವು ದಾರಿಯಲ್ಲಿ ಹೋಗುವಾಗ ನನ್ನ ಕರೆದು ಹಾಯ್ ಮಾಡಿದ್ರಲ್ಲ, ಬೇಡ, ಅಷ್ಟು ಫೇಮಸ್ ಆಗೋದು ಬೇಡ.
ಅಯ್ಯೋ, ಅದು ನಿಜ ರಶ್ಮಿ ಇಷ್ಟು ಒಳ್ಳೆ ಸಾರು ಮಾಡ್ತಾರಂತ ಅನ್ಕೊಂಡಿರ್ಲಿಲ್ಲ.
ಇನ್ನು ಮನೆಯಲ್ಲಿ ನೀನು ಒಬ್ಬಳೆ ಕೂತ್ಕೊ, ನಾವು ಹೋಗ್ತೇವೆ ಅಂತ ಹೋಗ್ತೇವೆ.
ಇತ್ತೆ ವಿಡಿಯೋ ಆನ್ ಮಾಡ್ತೀನಿ.
ಚಿಯರ್ಸ್. ಬರ್ತದೆ
ಅವ್ರಿಗೆ ಕೆಲಸ ಮಾಡಿ ಸಾಕಾಯ್ತಂತೆ, ಅದಕ್ಕೆ ಮೌಂಟೇನ್ ಡ್ಯೂ ಕುಡಿತಿದ್ದಾರೆ
ಮೌಂಟೇನ್
ಅತ್ತ.
ನಮ್ಮ ಮಂಡ್ ಅವರಿಗೆ ವಿಡಿಯೋ ಮಾಡ್ಲಿಕ್ಕೆ ಗೊತ್ತಿಲ್ಲ, ನಮ್ಮ ಮಂಡಿಯಲ್ಲಿದೆ.
ಆ ಜ್ಯೂಸ್ ತಪ್ಪುದದ ನೀ ಇಲ್ಲಿ ನೋಡಿ, ಇವ್ರ ಮಂಡೆ ಬಂದ್ರೆ ನನ್ನ ಮಂಡೆ ಬರುದಿಲ್ಲ, ನನ್ನ ಮಂಡೆ ಬಂದ್ರೆ ಅವ್ರ ಮಂಡೆ. ನಮ್ಮ ಒಂದು ಕೋಳಿ ಸಾರು ರೆಡಿ ಆಗಿದೆ, ಇವಾಗ ಸ್ವಲ್ಪ ಬೇಯ್ತಿದೆ.
ನಾನು
ಆ, ಊಟ ಮಾಡಿ.
ಅರೆ ಪಜ್ಜಿ ಪಜ್ಜಿ
ಅರೆ ಪಲ್ಲ ಮಸಾಲ
ರುಬ್ಬಿರೋ ಮಸಾಲ ಹಸಿ ಹಸಿ ಆಗಿದೆ, ಅದು ಬೇಯಬೇಕು.
ಅದಿವಾಗ ಬೇಯ್ತಿದೆ.
ಕನ್ನಡ ಬರ್ತದೆ ನನಗೆ ಸಹ.
ಆ್ಯಂಡ್ ಸೊ ನಮ್ಮ ಕೋಳಿ ಸಾರು ಮತ್ತು ಕೋಳಿ ರೊಟ್ಟಿ ಸ್ವಲ್ಪ ಪುಡಿ ಪುಡಿಯಾಗಿದೆ.
ದಾದಿ ಒಂಚೂರು ದಪ್ಪ ಆತಂಗೆ
ಮಲೇಜ್
ರಸ ತಿಕ್ಕಂದಮ್ಮ.
ಆ ತುಕ
ಏನು ನಾನ್ ವೆಜ್ ಫ್ರೆಂಡ್ಸ್ ಬೇಜಾರವ
ಎಂಚುಂಡಿ.
ಅದೇ
ಸೊ ಈ ಒಂದು ಕೋಳಿ ಸಾರನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ hit like, share and follow, subscribe.
ಅಲ್ಲೇ ಕುಡ್ಲದ
ಹಾಂ
B C road style chicken chicken
okay, ಇದು B C road style chicken masala ಅಂತೆ. ಸೊ ಬಿ ಸಿ ರೋಡ್ ಅವ್ರು ಯಾರಾದರೂ ಇದ್ದರೆ ನಿಮ್ಮ ಮನೇಲೂ ಇದೇ ಥರ ಮಾಡ್ತಾರ ಅಂತ ಕಮೆಂಟ್ ಹಾಕಿ, ಅಥವಾ ರಶ್ಮಿ ಒಬ್ಬರೇ ಆ ಥರ ಮಾಡೋದಂತ ಗೊತ್ತಿಲ್ಲ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ hit like, share and subscribe. Thank you for watching. Bye bye bye
ಯಾರು ನಾನಂತೂ ಸಾಮಾನ್ಯ ಎಲ್ಲ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ.
bye bye please.
Bye bye.